ಜಿಲ್ಲೆಯಲ್ಲಿ ಇನ್ನು ಮುಂದೆ ದಲಿತ ದೌರ್ಜನ್ಯ ಪ್ರಕರಣಗಳು ದಾಖಲಾದಾಗ ಜಿಲ್ಲಾಧಿಕಾರಿ ಅಥವಾ ಸಹಾಯಕ ಆಯುಕ್ತರ ಜೊತೆ ಎಸ್ಪಿ ಅಥವಾ ಹೆಚ್ಚುವರಿ ಎಸ್ಪಿ ಸ್ಥಳಕ್ಕೆ ಭೇಟಿ ನೀಡುವ ಪ್ರಯತ್ನ ಮಾಡಲಾಗುವುದು. ಆ ಮೂಲಕ ತಾತ್ಕಾಲಿಕ ಪರಿಹಾರವನ್ನು ನೀಡಲಾಗುವುದು ಎಂದು ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಹರಿರಾಮ್ ಶಂಕರ್ ತಿಳಿಸಿದ್ದಾರೆ. ಉಡುಪಿ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ನಡೆದ ಉಡುಪಿ ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಉಡುಪಿ ಜಿಲ್ಲೆಯಲ್ಲಿ ಕಳೆದ ವರ್ಷ 42ರಿಂದ 43 ದಲಿತ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ರೆ, ಈ ವರ್ಷ ಸೆಪ್ಟೆಂಬರ್ ವರೆಗೆ 48 ಪ್ರಕರಣಗಳು ದಾಖಲಾಗಿವೆ. ಈ ಮೂಲಕ ಉಡುಪಿ ಜಿಲ್ಲೆಯಲ್ಲಿ ದಲಿತ ದೌರ್ಜನ್ಯ ನಡೆದಾಗ ಮುಕ್ತವಾಗಿ ಕೇಸುಗಳು ದಾಖಲಾಗುತ್ತಿವೆ ಎಂದು ಅವರು ಮಾಹಿತಿಯನ್ನ ನೀಡಿದರು. ದಲಿತ ದೌರ್ಜನ್ಯ ಪ್ರಕರಣದಲ್ಲಿ ತನಿಖೆ ನಡೆಸುವ ತನಿಖಾಧಿಕಾರಿಯೇ ತೀರ್ಪು ನೀಡಿ ಬಿ ರಿಪೋರ್ಟ್ ಸಲ್ಲಿಸಬೇಕು. ಕೋರ್ಟಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ಬದಲು ಪ್ರಕರಣವನ್ನೇ ಕೊನೆಗೊಳಿಸುವುದು ಸರಿಯಲ್ಲ. ಭೀಮ ಗರ್ಜನೆ ರಾಜ್ಯ ಸಂಚಾಲಕ ಉದಯಕುಮಾರ್ ತಲ್ಲೂರು ತಿಳಿಸಿದರು. ಇನ್ನು ಸತೀಶ್ ಗಂಗೊಳ್ಳಿ ಮಾತನಾಡಿ, ದಲಿತ ದೌರ್ಜನ್ಯ ಪ್ರಕರಣಕ್ಕೆ ದಾಖಲಿಸಿದ ಕಾರಣಕ್ಕೆ ನನ್ನ ವಿರುದ್ಧ ಸಾಮಾಜಿಕ ಬಹಿಷ್ಕಾರ ಹಾಕಲಾಗಿದೆ. ಈ ರೀತಿ ಮಾಡಿದ್ರೆ ಮುಂದೆ ನಮಗೆ ದೌರ್ಜನ್ಯ ಆದಾಗ ಕೇಸು ಕೊಡುವುದು ಹೇಗೆ ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಎಸ್ಪಿ, ಈ ಬಗ್ಗೆ ದೂರು ನೀಡಿದರೆ ತಕ್ಷಣ ಎಫ್ಐಆರ್ ದಾಖಲಿಸಲಾಗುವುದು ಎಂದರು.
ಒಂದು ವಿಚಾರ ತಮ್ಮ ಗಮನಕ್ಕೆ, ಬ್ರಹ್ಮಾವರ, ಕುಂದಾಪುರ ಮತ್ತೆ ಬೈಂದೂರಲ್ಲಿ ಈ ಮೂರು ತಾಲೂಕಿನ ಇಒಗಳು ನಮ್ಮಲ್ಲಿ ದಲಿತ ದೌರ್ಜನ್ಯ ನಿಯಂತ್ರಣ ತರಬೇಕು ಮತ್ತೆ ಗ್ರಾಮಗಳನ್ನಾದ್ರೂ ಗ್ರಾಮ ಪಂಚಾಯತ್ನಾದ್ರೂ ದಲಿತ ದೌರ್ಜನ್ಯ ಮುಕ್ತ ಗ್ರಾಮ ಪಂಚಾಯತ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಟೋಟಲಿ ದೌರ್ಜನ್ಯ ನಡೀಲೇಬಾರ್ದು, ಪ್ರಕರಣ ನಡಿಬಾರ್ದು. ತಾವು ಹೇಳಿದ್ರೆ ಆವಾಗ ಪ್ರಕರಣಗಳು ಈ ಸಲ ಇಷ್ಟು ಆಯ್ಕೆ ದಾಖಲಾಗಿದೆ ಅಂತೇಳಿ. ಹೆಚ್ಚಿನ ಪಕ್ಷ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆದ್ರೆ ಹೆಚ್ಚು ನಾವೆಲ್ಲ ಕೆಲಸ ಮಾಡಿದೀವಿ ಅರ್ಥ ಎಲ್ಲರೂ ವ್ಯವಸ್ಥೆ. ಒಂದ್ ವೇಳೆ ಪ್ರಕರಣಗಳು ಜಾಸ್ತಿ ಆದ್ರೆ ತಮಗೆ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ರಾಜ್ಯದಲ್ಲಿ ಕೇಸ್ ಬಿದ್ರೆ ಎಲ್ಲಾ ಹಣಕಾಸು ನಿಲ್ಸಿದ್ವಿ ಅಂತ ಇದರಲ್ಲಿ ಹೇಳ್ತಾ ಇದೆ, ಯಾವ ಎಲ್ಲಾ ಹಣಕಾಸು ಸಮೇತ.
ಈ ಹೊಸ ಹೊಸ PSIಗಳು ಬರ್ತಾರೆ, ಅವ್ರಿಗೊಂದು ಕ್ಲಾಸ್ ತಗೊಳ್ಳೋದು ಒಳ್ಳೇದು. ಹೊಸವರಿಗೂ ವಿಶೇಷ ಪ್ರಕರಣ ಏನಂತ ಗೊತ್ತಾಯಿಲ್ಲ. ಒಬ್ಬ SC ಪರಿಶಿಷ್ಟ ಜಾತಿಯವರು ಕಂಪ್ಲೇಂಟ್ ಕೊಟ್ಟರೆ ಅದು 18 ಏರಡಿ FIR ಮಾಡಬೇಕು ಅನ್ನೋದು ಪರಿಜ್ಞಾನವೂ ಇರುವುದಿಲ್ಲ. ಅದಕ್ಕೆ ಆ ಜ್ಞಾನ ಹೇಳಬೇಕಾದ್ರೆ ಸ್ವಲ್ಪ ತಾವು ಒಂದು ಕ್ಲಾಸ್ ಮಾಡಿದ್ರೆ ಒಳ್ಳೇದಿತ್ತು ಅನ್ನೋದು ನಮಗೆ.
ಸರಿ.
SC ST plus POCSO ಆಗಿರೋ ಪ್ರತಿಯೊಂದು ಪ್ರಕರಣಗಳಲ್ಲೂ ಆರೋಪಿ ಅರೆಸ್ಟ್ ಆಗಿ ಜೈಲಿಗೆ ಕಳೀತಾರೆ.
ಇದು ಅಮ್ಮಾಸ್ಬೈಲ್ನಲ್ಲಿ ಒಂದು ಪ್ರಕರಣ ಆಗಿದೆ ಪೋಕ್ಸೋದಲ್ಲಿ, ಅದು ಪರಿಹಾರ ಇನ್ನೂ ಕೊಟ್ಟಿಲ್ಲ, ಕ್ಯಾನ್ಸಲ್ ಆಗಿದೆ.
ಅದು ಪರಿಹಾರ. ಇದೆರಡು ಪೊಲೀಸರಿಂದ ಈಗ 60 ದಿನಕ್ಕಿಂತ ಜಾಸ್ತಿ ಟೈಮ್ ತಗೊಂಡು ನಾವು ಚಾರ್ಜ್ ಶೀಟ್ ಮಾಡಿದರೆ ಆಟೋಮ್ಯಾಟಿಕ್ ಬೇಲ್ ಆಗ್ತದೆ. ಕೆಲವೊಮ್ಮೆ ಹಂಗೆ ಅಪ್ಲಿಕೇಶನ್ ಕೊಡ್ಬೋದು, ಪೊಲೀಸರು ತನಿಖೆ ವಿಳಂಬ ಮಾಡ್ತಿದ್ದಾರೆ ಒಂದು. ಎರಡನೇದು, ಬೇಲ್ ಅಪ್ಲಿಕೇಶನ್ ಕೇಳುವಾಗ ನಾವು ಅಬ್ಜೆಕ್ಷನ್ಸ್ ಕೊಡಬೇಕಾಗ್ತದೆ, ಅದು ಎರಡನೇದು. ಮೂರನೇದು ಅರೆಸ್ಟ್ ನಾನು ಏನು ಹೇಳಿದೆ, ಇದು ಮೂರು ಪರ್ಫೆಕ್ಟ್ಲಿ ಮಾಡ್ತಾರೆ. ಎಲ್ಲೂ ಒಂದು ಕೇಸಲ್ಲೂ ಸಹ ಸ್ಪೆಷಲಿ SC ST plus POCSO ಬಂದರೆ ಅರೆಸ್ಟ್ ಅಂತ 100% ಆಗ್ತದೆ, 60 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಆಗ್ತದೆ, ಅಬ್ಜೆಕ್ಷನ್ಸ್ ಅಂತ ನೀಟಾಗಿ ಕೊಡ್ತೀವಿ.